ಮತ್ತು ಬಡವ್ರಿಗೆ ಇದನ್ನು ಕಟ್ಟೋದಕ್ಕೆ ತುಂಬಾ ಕಷ್ಟ ಆಗ್ತದೆ. ಆಮೇಲೆ ಈಗ ಇವ್ರೇನು ಫ್ರೀ ಕೊಟ್ಟಿದ್ದಾರೆ, ಆ 200 ಯೂನಿಟ್ ಎಲ್ರಿಗೂ ಕೊಟ್ಟಿಲ್ಲ. ಅವ್ರು ಮೊದಲೇನು ಉಪಯೋಗಿಸ್ತಾ ಇದ್ರು ಅದನ್ನು ಆವ್ರೇಜ್ ಮಾಡಿ ಕೊಟ್ಟಿದ್ದಾರೆ. ಅನೌನ್ಸ್ ಮಾಡುವಾಗ 200 ಯೂನಿಟು ಅಂತ ಹೇಳಿದರು, ಅದನ್ನು ಮಾಡಿಲ್ಲ. ಮತ್ತು ಇದು ಇವ್ರು ಮಾಡ್ತಾ ಇರೋದು ಹೆಂಗಿದ್ರೆ, ಆಯಿತು ಇರೋರ ಹತ್ರ ಕಿತ್ಕೊಂಡು ಇಲ್ಲದೆ ಇರೋರು ಕೊಡಿ, ಅದನ್ನು ಒಪ್ಕೊಳ್ಳೋಣ. ಹಂಗನ್ಬಿಟ್ಟು ಎಲ್ಲರೂ ಇರೋರ್ಗು ಸೇರಿಸಿ ಕೊಡ್ತಾ ಇದ್ರೆ ಫ್ರೀ ಬೀಸು ಯಾರೇ ಕೊಡಲಿ, ಯಾವ ಪಕ್ಷದವರೇ ಆಗಲಿ, ಪಕ್ಷಾತೀತವಾಗಿ ಅದು ಕೊಡೋದು ತಪ್ಪು. ಕೊಡಿ, ಯಾರು ಕೊಡಿ, ಅದನ್ನು ಇಲ್ಲದೆ ಇರೋರು ಕೊಡಿ, ಯಾರು ನಿಜವಾಗ್ಲೂ ಅರ್ಹರಾಗಿರ್ತಾರೆ ಅವರು ಕೊಡಿ, ಅದನ್ನು ನಾವು ಖಂಡಿತ ಬೇಡ ಅಂತ ಹೇಳಲ್ಲ. ಹಂಗನ್ಬಿಟ್ಟು ಏನೋ ಅಧಿಕಾರಕ್ಕೆ ಬರಬೇಕು ಅಂದರೆ ಯಾವ ಪಾರ್ಟಿನೇ ಆಗಲಿ, BJP ಆಗಲಿ, ಕಾಂಗ್ರೆಸ್ ಆಗಲಿ, ಇನ್ನೊಂದಾಗಲಿ, ಯಾರೇ ಆಗಲಿ, ಈ ಫ್ರೀ ಬೀಸ್ ಕೊಡೋದನ್ನು ದಯವಿಟ್ಟು ನಿಲ್ಲಿಸಿ. ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಮತ್ತು ವೋಟ್ ತೊಗೊಂಡು ಅಧಿಕಾರ ನಡೆಸೋಕ್ಕೋಸ್ಕರ, ನೀವು ಕೊಳ್ಳೆ ಹೊಡೆಯೋಕ್ಕೋಸ್ಕರ ಇದನ್ನು ಮಾಡೋಕೆ ಹೋಗಬೇಡಿ. ನಮ್ಮ ಹತ್ರ ಇರೋದನ್ನು ಕೊಡಿ, ಇಲ್ಲಾಂದರೆ ಬಿಟ್ಬಿಡಿ ನಮಗೆ. ನಾವು ಇಲ್ಲದೆ ಇರೋರಿಗೆ ಯಾರ್ಯಾರಿಗೆ ಮನ್ಸಿರುತ್ತೋ ಅವ್ರು ಕೊಟ್ಕೊಂಡು ಹೋಗ್ತಾರೆ. ನೀವು ಮಾಡ್ತೀವಿ ಅಂದ್ಬಿಟ್ಟು ಇರೋರ ಹತ್ರ ಕಿತ್ಕೊಂಡು, ಟ್ಯಾಕ್ಸ್ ಕಟ್ಟೋನ ಹತ್ರ ಕಿತ್ಕೊಂಡು, ಒಬ್ಬ ಮಕ್ಳಿರೋನ ಹತ್ರ ಟ್ಯಾಕ್ಸ್ ಕಿತ್ಕೊಂಡು 20 ಜನ ಮಕ್ಳಿರೋರಿಗೆಲ್ಲ ಹಂಚೋದು ಬೇಕಾಗಿಲ್ಲ ಅದು. ಈ ಯೋಚನೆನ ಮೊದಲು ಬಿಡಿ. ಏನೋ ನೀವು ಲೂಟಿ ಹೊಡಿಯೋಕ್ಕೋಸ್ಕರ, ನಿಮ್ಮ ಅಧಿಕಾರ ದಾಹಕ್ಕೋಸ್ಕರ ಈ ಥರ ಎಲ್ಲ ಮಾಡೋದು ತಪ್ಪು. ಅದು ಯಾವುದೇ ಪಕ್ಷದವರಾಗಲಿ ಇಷ್ಟು ಹೇಳ್ಬೋದು. ಮತ್ತು ಯಾವುದೇ ಇದೊಂದೇ ಅಂತಲ್ಲ, ಯಾವ ಬೆಲೆನೇ ಆಗಲಿ ಫ್ರೀ ಬೀಸ್ ಕೊಡ್ತೀನಿ ಅಂದ್ಬಿಟ್ಟು ಅವ್ರ ಹತ್ರನೂ ಕಿತ್ಕೋತಾರೆ. ಫ್ರೀ ಬೀಸ್ ಕೊಟ್ಟಿರೋರ ಹತ್ರನೂ ಯಾರು ಈಗ 2000 ರೂಪಾಯಿ ತೊಗೊಂಡು ಹೋಗ್ತಾ ಕೊಡ್ತಾ ಇದ್ದಾರಲ್ಲ, ಅವ್ರ ಹತ್ರನೂ ಬೇಕಾದಷ್ಟು ರೂಪದಲ್ಲಿ ಟ್ಯಾಕ್ಸ್ಗಳು ಹಾಕಿ ಅವ್ರ ಹತ್ರನೂ ವಾಪಸ್ ತಗೋತಾ ಇದ್ದಾರೆ. ಇಲ್ಲಿ 2000 ಕೊಟ್ಬಿಟ್ಟು 4000 ಕಿತ್ಕೋತಾ ಇದ್ದಾರೆ. ಇದು ಮಾಡೋದು ಖಂಡಿತ ತಪ್ಪು. ಮತ್ತು ನಮ್ಮ ಮುಂದಿನ ಪೀಳಿಗೆ ಏನಿದೆ ಅದನ್ನು ಹಾಳು ಮಾಡ್ತಾ ಇದ್ದೀರಾ. ಇದನ್ನು ಇಲ್ಲಿಗೆ ನಿಲ್ಲಿಸ್ಕೊಳ್ಳಿ ಸಾಕು. ಈ ಇಷ್ಟು ದಿವಸ ಹಾಳು ಮಾಡಿರೋದು ದೇಶನ ಸಾಕು. ಈ ಫ್ರೀ ಬೀಸ್ ಕೊಟ್ಬಿಟ್ಟು ದೇಶಕ್ಕೆ ಯಾವುದು ಇನ್ಫ್ರಾಸ್ಟ್ರಕ್ಚರ್ ಬೇಕು, ಏನು ಉದ್ಧಾರ ಆಗಬೇಕು, ಅದ್ರ ಬಗ್ಗೆ ಅಭಿವೃದ್ಧಿ ಏನಾಗಬೇಕು, ಜನರುಗಳಿಗೆ ಏನು ಮೂಲಸೌಕರ್ಯ ಕೊಡಬೇಕು, ಅದನ್ನು ಕೊಡೋಕ್ಕೆ ಪ್ರಯತ್ನ ಪಡಿ. ಅದು ನಿಮಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಅಧಿಕಾರ ಬಿಟ್ಟು ಕೆಳಗಡೆ ಇಳೀರಿ, ಬೇರೆ ಯಾರು ಕೊಡೋರು ಇರ್ತಾರೆ ಅವರಾದರೂ ಬಂದು ಮಾಡ್ಕೊಂಡೋಗ್ಲಿ. ಇಷ್ಟು ಹೇಳ್ಬೋದಮ್ಮ ನಾನು.
ಇವರು ಫ್ರೀ ಕೊಟ್ಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂದರೆ ಜನಗಳು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆಲ್ಲ ಕಟ್ಟಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಇದೇ ಥರ ಮಾಡಿದ್ರೆ ಈ ಗೌರ್ಮೆಂಟ್ ಇದ್ದು ಪ್ರಯೋಜನ ಇಲ್ಲ, ಆ ಥರ ಆಗ್ತಾ ಇದೆ.
ಈಗ ಮತ್ತೆ ಕರೆಂಟ್ ಬಿಲ್ ಜಾಸ್ತಿ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಎಷ್ಟು ಸಮಸ್ಯೆ ಆಗ್ಬೋದು ಸರ್ ಇದರಿಂದ?
ಜನಸಾಮಾನ್ಯರಿಗೆ ತುಂಬಾನೇ ಹೊರೆ ಆಗ್ತಾ ಇದೆ ಇದರಿಂದ. ಇವರು ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊತಾ ಇದ್ದಾರೆ, ಆ ಥರ ಆಗ್ತಾ ಇದೆ ಇದು.
ತಮ್ಮ ಬಿಲ್ ಜಾಸ್ತಿ ಮಾಡಿದ್ರೆ ಮನೆ ಕರೆಂಟು ಬಿಲ್ಲು ಅವೆಲ್ಲ ಕಟ್ಟೋಕ್ಕೆ ಭಾರಿ ಕಷ್ಟ ಐತೆ. ನಮ್ಮಂಥವ್ರು ಕೂಲಿ ಮಾಡ್ಕೊಂಡು ತಿನ್ನೋರು ಭಾರಿ ತೊಂದರೆ ಐತೆ. ಸರ್ಕಾರ ಬಂದಾಗಿಂದ 2-3 ಸಲ ಈ ಥರ ಮಾಡ್ತಾ ಇದ್ದೀರಾ, ಭಾರಿ ತೊಂದರೆ ಆಯ್ತೈತೆ. ನೋಡಿ ಯೋಚನೆ ಮಾಡಿ ಮಾತಾಡಿ.
ಈ ಕಡೆ ಫ್ರೀ ಕೊಟ್ಟಿದೀವಿ ಅಂತಿದ್ದಾರೆ, ಈ ಕಡೆ ರೇಟ್ ಜಾಸ್ತಿ ಮಾಡ್ತಾರೆ.
ಫ್ರೀ ಕೊಟ್ಟಿದ್ದೀನಿ ಅಂತಾರೆ, ಕರೆಂಟ್ ಕಟ್ಟಲೇಬೇಕು ನಾವು. ನೀವು ಕೊಟ್ಟಿರೋದು ಯಾವುದು ಫ್ರೀ, ಅದೇನು ವರ್ಕೌಟ್ ಆಯ್ತಾ ಇಲ್ಲ. ನೀವೇ ಯೋಚನೆ ಮಾಡಿ ಮಾತಾಡಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ಪೈಸೆಯಲ್ಲಿರುವಂತಹ ಕರೆಂಟ್ ಬೆಲೆಯನ್ನ ಈಗಾಗ್ಲೇ ರೂಪಾಯಿಗೆ ತಂದು ಸರ್ಕಾರ ನಿಲ್ಲಿಸಿದೆ. ಈ ಕಡೆ ಗ್ಯಾರಂಟಿ ಯೋಜನೆ ಮೂಲಕ ಗೃಹಜ್ಯೋತಿಯನ್ನ ಫ್ರೀಯಾಗಿ ನೀಡಿ ಈ ಕಡೆ ವಿದ್ಯುತ್ ಯಥೇಚ್ಛವಾಗಿ ಕರೆಂಟ್ ಬಿಲ್ ನ ರೈಸ್ ಮಾಡಿತ್ತು ಸರ್ಕಾರ. ಆದ್ರೆ ಈಗ ಮತ್ತೆ ಬೆಸ್ಕಾಂನಿಂದ ಮನವಿ ಪತ್ರ ಹೋಗಿದೆ ಅನ್ನೋ ವಿಚಾರ ಜನರಿಗೆ ಗೊತ್ತಾದ ತಕ್ಷಣ ಅದ್ರ ಬಗ್ಗೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಪೈಸೆಯಲ್ಲಿ ಇದ್ದದನ್ನ ರೂಪಾಯಿಗೆ ತಂದು ನಿಲ್ಲಿಸಿರುವ ಸರ್ಕಾರ ಇನ್ನು ಎಷ್ಟು ನಮ್ಮನ್ನ ಶೋಷಣೆ ಮಾಡ್ತಾರೆ, ಇನ್ನು ನಾವು ಈ ಕರೆಂಟ್ ಬಿಲ್ ಕಟ್ಲಿಕ್ಕೆ ಯಾವ ರೀತಿಯಾದ ಏನು ಯಾವ ರೀತಿಯಾಗಿ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ಇಷ್ಟೊಂದು ಕರೆಂಟ್ ಬಿಲ್ನ ಕಟ್ಟಬೇಕು, ಪ್ರತಿದಿನ ಎಲ್ಲಾದರ ಬೆಲೆಯನ್ನ ಏರಿಕೆ ಮಾಡ್ತಾ ಇದ್ರೆ ಜನಸಾಮಾನ್ಯರು ಬದುಕೋದು ಹೇಗೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.